ನಮಸ್ಕಾರ, ಅನ್ಎಜುಕೇಟೆಡ್ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಮೊದಲನೇದಾಗಿ ನನ್ನ ಎಲ್ಲ ರೈತ ಬಾಂಧವರಿಗೂ ಸ್ವಾಗತ.
ಸ್ವಾಗತಂ, ಸುಸ್ವಾಗತಂ.
ಸುಸ್ವಾಗತ. ನಾನು ನಿಮ್ಮ PAAPEGOWDA. ಮೊದಲನೇದಾಗಿ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ವಿಡಿಯೋ ನೋಡ್ತಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ತುಂಬಾ ಬೇಜಾರಾಗ್ತಿದೆ. ವಿಡಿಯೋ ನೋಡ್ತೀರಾ ತಾನೇ, ಒಂದ್ ಒಂದೇ ಒಂದು ಸಬ್ಸ್ಕ್ರೈಬ್ ಅಷ್ಟೇ ತಾನೇ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿನಿತ್ಯ ಒಂದೊಂದು ಹಸು ಸೇಲ್ ತರ್ತಿರ್ತೀನಿ. ಅದೇ ರೀತಿ ಇವತ್ತೊಂದು ದೊಡ್ಡ ಹಸು ಎಚ್ ಎಫ್ ಹಸು ಸೇಲ್ಗಿದೆ. ಅದ್ರ ಲೊಕೇಶನ್ ಏನು, ರೇಟ್ ಏನು ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪಾ ಅಂತಂತಂದ್ರೆ, ಯಾರಿಗಾರು ಸೆಮೆನ್ ಬೇಕಿ, ಸಿಕ್ಸ್ ಸೆಮೆನ್ಸ್ ಬೇಕಿತ್ತು ಅಂತಂತಂದ್ರೆ ನನ್ನ ಕಮೆಂಟ್ ಅಲ್ಲಿ ನಿಮ್- ನಿಮ್ಮ ಯಾವ್ದು ಡಿಸ್ಟಿಕ್ ಅಂತ ಮೆಸೇಜ್ ಮಾಡಿ, ನಾನು ನಿಮ್ಗೆ ಆ ಡಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ದು ನಂಬರ್ನ ಕೊಡ್ತೀನಿ. ಇಲ್ಲಾಂದ್ರೆ ವಾಟ್ಸಪ್ ಗ್ರೂಪ್ ಇದೆ ನಮ್ದು, ಅದನ್ನ ಲಿಂಕ್ ಕಳಿಸ್ಕೊಡ್ತೀನಿ, ಜೈನ್ ಆಗುರಂತೆ. ಏ ಇದು ಉದ್ದೇಶ ಒಂದೇ, ಬ್ರೀಡ್ ಬೆಳಿಬೇಕು. ಅಂದ್ರೆ ಏನಂತಂತಂದ್ರೆ ಎಲ್ಲ ಎಲ್ಲರೂ almost all Jersey H F ಅಂದ್ರೆ ಎಲ್ಲ ಕ್ರಾಸ್ ಬ್ರೀಡ್ ಅಲ್ಲೇ ಇರುತ್ತೆ. ಒಂದು ಒಳ್ಳೆ ಎಲ್ಲರ ರೈತರ ಮನೆಯಲ್ಲೂ ಒಂದೊಂದು ಒಳ್ಳೆ ಬ್ರೀಡ್ ಹಸು ಇರ್ಬೇಕು ಅನ್ನೋಂಥದ್ದು ನನ್ನ ಆಸೆ. ಅದರಿಂದ ಎಲ್ಲರಿಗೂ ಅದೇ ಆ ಗ್ರೂಪ್ ಲಿಂಕ್ ಕೊಡ್ತೀನಿ, ಮತ್ತೆ ಡಿಸ್ಟ್ರಿಬ್ಯೂಟರ್ ನಂಬರ್ಗಳನ್ನ ಕೊಡ್ತೀನಿ. ಯಾವ್ಯಾವ್ದು ನಿಮ್ದು ಯಾವ ಡಿಸ್ಟಿಕ್ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನನ್ನ ನಂಬರ್ನ ಕೊಡ್ತೀನಿ. ಮತ್ತೆ ಹಸು ಹೇಗಿದೆ ಅಂತ ಹೇಳ್ತೀನಿ. ಈಗ ವಿಡಿಯೋ ಹಾಕ್ತೀನಿ ಫಸ್ಟು. ಹಸು ನೋಡಿ, ಹಸು ಹೇಗಿದೆ ಅಂತ ಮುಂದೆ ಮಾತಾಡೋಣ. ಅದ್ರದ್ದು ರೇಟ್ ಏನು, ಅದು ಹೇಗಿದೆ, ಏನೇನು ಅದ್ರದ್ದು ಡೀಟೇಲ್ಸ್ ಎಲ್ಲ ನಾನು ನಿಮ್ಗೆ ಕೊಡ್ತೀನಿ. ಹಸು ಹೇಗಿದೆ ಅಂತ ಈಗ ವಿಡಿಯೋ ಪ್ಲೇ ಮಾಡ್ತೀನಿ. ಹಸು ಹೇಗಿದೆ ಅಂತ ನೋಡಿ. ಒಂದು ಎಚ್ ಎಫ್ ಹಸು, ದೊಡ್ಡ ಹಸು. ಈಗ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ, ವಿಡಿಯೋ ಹೇಗಿದೆ, ಹಸು ಹೇಗಿದೆ.
ಹಸು ಹೇಗಿದೆ ಅಂತ ನೋಡಿದ್ರಿ ಅಂತ ಅನ್ಕೊಳ್ತೀನಿ. ಹಸು ನೋಡೋಕಂತೂ ತುಂಬಾ ಗಾತ್ರದಲ್ಲಿ ಸೈಜ್ ಆಗಿದೆ. ಯಾರ್ಯಾರು ಫಾರ್ಮ್ಗೆ ಹಸು ಹುಡುಕ್ತಿರ್ತೀರಾ ಅವ್ರಿಗೆ ಯೂಸ್ ಅಂತ ಯೂಸ್ ಆಗುತ್ತೆ ಅನ್ನೋದಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಹಸು ಗಾತ್ರದಲ್ಲಿ ಆಗಿರ್ಬೋದು, ಸೈಜಲ್ಲಿ ಆಗಿರ್ಬೋದು, ಅದ್ರ ಬಾಟಮ್ ಸೈ ಬಾಟಮ್ ಆಗಿರ್ಬೋದು, ತೊಟ್ಟು ತೊಟ್ಟಲಾಗಿರ್ಬೋದು, ನಾಲ್ಕು ತೊಟ್ಟು ಸಮಾಗಿದೆ. ಒಂದು ಬಾಕ್ಸ್ ಆ ಕೆತ್ತಲಲ್ಲಿ ಮೇಂಟೈನ್ ಆಗಿದೆ. ಅಡ್ಡರ್ ಅಂತೂ ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಹಸು, ದೊಡ್ಡ ಹಸು. ಇದು ಬಂದ್ಬಿಟ್ಟು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಇರೋದು. ಈಗ ಮೊದಲನೇದಾಗಿ ಕರು ಹಾಕಿರೋಂಥದ್ದು ಆ ಆರಲ್ಲಲ್ಲಿದೆ. ಆರಲ್ಲು ಅಂದ್ರೆ ಒಂದ್ ಸ್ವಲ್ಪ ಲೇಟ್ ಫಲ ಅಂತ ಅಂತ ಅನ್ಕೊಳ್ತೀನಿ. ಆರಲ್ಲೂ ಫಸ್ಟ್ ಲ್ಯಾಕ್ಟೇಷನ್ ಅಂದ್ರೆ ಆಲ್ಮೋಸ್ಟ್ ಆಲ್ ಲೇಟ್ ಫಲ. ಆ, ಅದ್ರದ್ದು ರೇಟ್ ಏನು ಅಂತಂತಂದ್ರೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ರೇಟು ನಿಮ್ಗೆ ಅದ್ರದ್ದು. ಅದು ಹೆಚ್ಚು ಕಮ್ಮಿ ವ್ಯಾಪಾರ ಅಂತ ಕುಂತ ಮೇಲೆ ರೇಟ್ ಇದ್ದಿದೆ, ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಸ್ವಲ್ಪ ಜಾಸ್ತಿ ಆಗ್ಬೋದು, ಸ್ವಲ್ಪ ಕಮ್ಮಿ ಆಗ್ಬೋದು. ಒಟ್ನಲ್ಲಿ ಅವ್ರು ಹೇಳಿರೋ ಪ್ರಕಾರ ಸರ್ ವ್ಯಾಪಾರ ಅಂತೂ ಇನ್ನೂ ಕಮ್ಮಿ ಆಗೇ ಆಗುತ್ತೆ, ನೆಗೋಷಿಯಬಲ್ ಇದೆ ರೈಟು. ಒಂದ್ ಲಕ್ಷದ ಹದಿನೈದು ಸಾವಿರ ಅವ್ರು ಹೇಳಿದ್ದಾರೆ ಆನ್ ಸ್ಪಾಟ್ ರೈಟ್ ನ. ಯಾರು ಇಂಟ್ರೆಸ್ಟ್ ಇತ್ತು, ಯಾರು ಫಾರ್ಮ್ಗೆ ಒಂದು ಹಸು ದೊಡ್ಡ ಹಸು ಹುಡುಕ್ಬೇಕು ಅಂತ ಅಂತ ಇಂಟ್ರೆಸ್ಟ್ ಇರೋರು ಹಸುನ ತಕೋಬೋದಾಗಿರುತ್ತೆ. ಈಗ ಅದ್ರದ್ದು ನಂಬರ್ ಬಂದ್ಬಿಟ್ಟು ಓನರ್ ನಂಬರ್, ಇದು ಹಸು ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂತದ್ದು. ಆರಲ್ಲು ಫಸ್ಟ್ ಲ್ಯಾಕ್ಟೇಷನ್, ಈಗ ಏಳು ದಿನ ಆಗಿದೆ ಕರು ಹಾಕಿ, ಹೆಣ್ಗರು ಹಾಕಿದೆ. ಇನ್ನೊಂದು ಸಂತೋಷದ ಸುದ್ದಿ, ಹೆಣ್ಗರು ಹಾಕಿದೆ. ಆ ಮತ್ತೆ ಏಳು ದಿನ ಆಗಿದೆ. ಈಗ ಪರ್ ಟೈಮ್ಗೆ ಹತ್ತು ಲೀಟರ್ ಹಾಲು ಬರ್ತಿದೆ, ಹನ್ನೆರಡು ಲೀಟರ್ ಗಂಟ ರೀಚ್ ಆಗ್ಬೋದು ಅಂತ ಅವರು ಓನರ್ ಹೇಳಿದ್ದಾರೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಈಗ ಹೇಳ್ತೀನಿ ನಿಮ್ಗೆ, ನೋಟ್ ಮಾಡ್ಕೊಳ್ಳಿ. ಎಂಟು ಆರು ಆರು ಸೊನ್ನೆ ಏಳು ಆರು ಒಂದು ಏಳು ಆರು ಏಳು. ಇನ್ನೊಂದ್ಸಲ ಹೇಳ್ತೀನಿ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಮತ್ತೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರದ್ದು ನಂಬರ್ ಇರುತ್ತೆ. ಎಂಟು ಆರು ಆರು ಸೊನ್ನೆ ಏಳು ಆರು ಒಂದು ಏಳು ಆರು ಏಳು. ಹಸು ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂತದ್ದು. ಇನ್ನೊಂದ್ಸಲ ಹೇಳ್ತೀನಿ, ಹಸು ಬಂದು ಮೈಸೂರಲ್ಲಿದೆ. ಆರಲ್ಲು ಫೀಮೇ ಹೆಣ್ ಕರು ಹಾಕಿದೆ. ಆ, ಮತ್ತೆ ಹತ್ತು ಲೀಟರ್ ಈಗ ಪ್ರೆಸೆಂಟ್ ಗಿಣ್ಣಲ್ಲಿ ಬಂದ್ಬಿಟ್ಟು ಒಂದು ವಾರ ಆಗಿದೆ ಕರು ಹಾಕಿ ಅಂತ ಹೇಳಿದ್ದಾರೆ. ಆ ಹತ್ತು ಲೀಟರ್ ಹಾಲಿದೆ ಒಂದು ಟೈಮ್ಗೆ. ಹನ್ನೆರಡು ಲೀಟರ್ ಗಂಟ ರೀಚ್ ಮಾಡ್ಬೋದು. ನಿಮ್ಮ ಮೇಂಟೆನೆನ್ಸ್ ಆಗಿರುತ್ತೆ, ನೀವು ಫೀಡ್ ಫೀಡ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಆ, ಅದ್ರ ಮೇಲೆ. ಮತ್ತೆ ನೀವು ಈಗ ಆಲ್ಮೋಸ್ಟ್ ಆಲ್ ಗ್ರೀನ್ ಪೌಡರ್ ಎಲ್ಲ ಕಮ್ಮಿ ಇದೆ. ಈಗ ಆಲ್ಮೋಸ್ಟ್ ಆಲ್ ಬೇಸಿಗೆ ಬರ್ತಾ ಬರ್ತಾ ಮೇವು ಸ್ವಲ್ಪ ತುಂಬಾ ಕಮ್ಮಿ ಆಗ್ತಿದೆ. ನೋಡೋಣ, ನಿಮ್ ನಿಮ್ ಮೇಂಟೆನೆನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಹಾಲು ಕರಿಬೋದಾಗಿರುತ್ತೆ. ಹನ್ನೆರಡು ಲೀಟರ್ ತನಕ ಅಂತ ಹೇಳಿದ್ದಾರೆ. ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಅಷ್ಟು ರೈಟು ಪ್ರೈಸ್ ಬಂದ್ಬಿಟ್ಟು. ಆ, ಹೆಚ್ಚು ಕಮ್ಮಿ ಆಗುತ್ತೆ ವ್ಯಾಪಾರ ಅಂತ ಕುಂತ್ಮೇಲೆ ಅವ್ರದ್ದು ನಂಬರ್ ಹೇಳಿದ್ದೀನಲ್ಲ, ಕಾಲ್ ಮಾಡಿ ತಗೊಳ್ಳಿ. ಮತ್ತೆ ಏನಪ್ಪಾ ಅಂತಂತಂದ್ರೆ ಈಗ ನಾನು ಅಲ್ಲೇ ಹಿಂದೆನೆ ಹೇಳ್ದೆ, ಯಾರಿಗಾದ್ರು ಸಿಕ್ಸ್ ಸೆವೆನ್ ಬೇಕಿತ್ತು ಅಂತಂತಂದ್ರೆ ಒಂದೊಂದು ವಾಟ್ಸಪ್ ಗ್ರೂಪ್ ಇದೆ, ಗ್ರೂಪ್ ಅಲ್ಲೂ ಲಿಂಕ್ ನ ಹಾಕಿರ್ತೀನಿ, ಆ ಲಿಂಕ್ ಜಾಯ್ನ್ ಆಗಿ. ಮತ್ತೆ ನಿಮ್ದು ಡಿಸ್ಟಿಕ್ ಯಾವ್ದು ಅಂತ ಮೆನ್ಷನ್ ಮಾಡಿದ್ರೆ ನಾನು ನಂಬರ್ನ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾರಿಗಾರು ಬೇಕು ಅಂತಂತಂದ್ರೆ ಈ ಸಿಕ್ಸ್ ಸೆವೆನ್ ನ ನಿಮ್ಮ ಹಸುಗಳ್ಗೆ ಹಾಕಿ ಒಳ್ಳೊಳ್ಳೆ ಬ್ರೀಡ್ ಕರುಗಳನ್ನ ತೆಗೀರಿ. ಆ, ಇದ್ರದ್ದು ಎಲ್ಲಾ ರೈತರ ಮನೇಲೂ ಒಂದೊಂದು ಬ್ರೀಡ್ ಹಸು ಇರ್ಬೇಕು ಅನ್ನೋವಂಥದ್ದು ನನ್ನ ಆಸೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಕೊನೆಯದಾಗಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಈ ಮಾತನ್ನ ಮರಿಬೇಡಿ, ಮನೆ ತುಂಬಾ ಜನ ಇರ್ಲಿ ರೀ, ಅರ್ಧದಷ್ಟು ದನ ಇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ರೈತರಿಗೆ ಎಲ್ಲೋದ್ರೂ ಗೌರವ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಜೈ ರೈತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.